SV9 ವಾರ್ತೆಗೆ ಸ್ವಾಗತ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಕೇಂದ್ರ ರಿ.ಬೆಂಗಳೂರು ಶಾಲಾ ನಿರತ ಪ್ರಾಥಮಿಕ ಶಾಲಾ ಶಿಕ್ಷಕರ ಹಿಂಬಡ್ತಿಯ ವಿರುದ್ಧ ಹಾಗೂ ಮುಖ್ಯ ಗುರುಗಳಿಗೆ ಬಡ್ತಿ ನೀಡುವಲ್ಲಿ ಆಗುತ್ತಿರುವ ಅನ್ಯಾಯದ ವಿರುದ್ಧ ರಾಜ್ಯ ಮಟ್ಟದ ಬೃಹತ್ ಶಿಕ್ಷಕರ ಹೋರಾಟ. ಈ ಹೋರಾಟವು ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಲ್ಲಿ ಇಂದು ನಡೆಯಿತು. ಈ ಹೋರಾಟದಲ್ಲಿ ಸರಿಸುಮಾರು 1,30,000ಕ್ಕೂ ಹೆಚ್ಚು ಶಿಕ್ಷಕರು ಪಾಲ್ಗೊಂಡಿದ್ದರು. ವರದಿ ಲಿಂಗರಾಜ್ ಕೆಎಸ್, ಬೆಂಗಳೂರು.
ಇವತ್ತು ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಲಕ್ಷಾಂತರ ಶಿಕ್ಷಕರು, ಸಾವಿರಾರು PST ಸಂಬಂಧಪಟ್ಟಂತ ಶಿಕ್ಷಕರೆಲ್ಲ ಇವತ್ತು ಆಗಮಿಸಿದ್ವಿ. ನಮಗೆ ನ್ಯಾಯ ಬೇಕಾಗಿದೆ. 2017 ಅಂದ್ರೆ ವೃಂದ ಮತ್ತು ನೇಮಕಾತಿ ಜಾರಿಗೆ ಬಂದಿರುವುದರಿಂದ ನಮ್ಮನ್ನು ಏನ್ ಮಾಡಿದಾರೆ ಅಂದ್ರೆ 20-30 ವರ್ಷಗಳವರೆಗೆ 1ರಿಂದ 7ನೇ ಕ್ಲಾಸ್ ವರೆಗೆ ನಾವು ಬೋಧನೆ ಮಾಡ್ತಾ ಬಂದಿದ್ದೀವಿ. ಯಾವ ಶಿಕ್ಷಕರು ಇಲ್ಲದ ಸಂದರ್ಭದಲ್ಲಿ ಸಹ ನಾವೆಲ್ಲ ಶಾಲೆಯ ಎಲ್ಲ ಜವಾಬ್ದಾರಿ ತಗೊಂಡು ಬೋಧನೆ ಮಾಡ್ಕೊಂತ ಬಂದಿದ್ದೀವಿ. ಆದ್ರೆ 2017ರಲ್ಲಿ ನಮ್ಮನ್ನ 1ರಿಂದ 5ಕ್ಕೆ ನಮ್ಮನ್ನ ಸೀಮಿತ ಮಾಡಿದ್ದಾರೆ. ಅದಕ್ಕೆ ನಮಗೆ ಬಹಳಷ್ಟು ಅನ್ಯಾಯವಾಗ್ತಾ ಇದೆ. ನಮ್ಮಲ್ಲಿ BA ಆಗಿದ್ದವರು, MA ಆಗಿದ್ದವರು, MEd, B.Ed ಆದವರು ಎಲ್ಲರೂ ಇದ್ದಾರೆ. ಆದ್ರೂ ಸಹ ನಮಗೆ 2017ರಲ್ಲಿ ವೃಂದ ಮತ್ತು ನೇಮಕಾತಿ ಅವೈಜ್ಞಾನಿಕ ಪದ್ಧತಿ ಆಗಿರುವುದರಿಂದ ನಮ್ಮ ಎಲ್ಲ ಒಂದು ಶಿಕ್ಷಕರಿಗೆ ಬಹಳಷ್ಟು ನೋವಾಗಿರುವುದರಿಂದ ರಾಜ್ಯದ ವಿವಿಧ ಜಿಲ್ಲೆಗಳಿಂದ, ತಾಲೂಕುಗಳಿಂದ ಸಾವಿರಾರು ಶಿಕ್ಷಕರು ಇಲ್ಲಿಗೆ ಆಗಮಿಸುತ್ತಿದ್ದಾರೆ.
ಮೇಡಮ್, ಮನವಿ ಯಾರ್ಯಾರು ತಲುಪಿಸಿದ್ದೀರಾ ನೀವು ಈಗಾಗಲೇ?
ನಮ್ಮ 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 ರಾಜ್ಯ ಸಂಘ ಇದೆಯಲ್ಲ ಸರ್, ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ರಾಜ್ಯ ಸಂಘವು ಈಗಾಗಲೇ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಆಮೇಲೆ ಶಿಕ್ಷಣ ಸಚಿವರಿಗೆ ಸಹ ಮನವಿಯನ್ನು ಕೊಟ್ಟಿದ್ದಾರೆ ಸರ್. ನಮಗೆ ಭರವಸೆ ಇದೆ ಸರ್, ಈ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅಂತ ಹೇಳ್ಬಿಟ್ಟು. ನಮಗೆ ಬಡ್ತಿಯಲ್ಲಿ ಕೂಡ ಅನ್ಯಾಯ ಆಗಿದೆ ಸರ್. ಮೊನ್ನೆ ನಮಗೆ ಬಡ್ತಿ ಕೊಡುವಾಗ ಸಹ ನಿಲ್ಲಿಸ್ಬಿಟ್ಟಿದ್ದಾರೆ. GPT ಎಂಬ ವೃಂದವನ್ನು ಬಂದಿದೆ, ಗ್ರಾಜುಯೇಟ್ ಪ್ರೈಮರಿ ಸ್ಕೂಲ್ ಟೀಚರ್ ಅಂತ ಹೇಳ್ಬಿಟ್ಟು. ಅವ್ರನ್ನ ಏನ್ ಮಾಡ್ತಾ ಇದ್ದಾರೆ, 6-7ಕ್ಕೆ ಬೋಧನೆ ಮಾಡಿ ಕಳಿಸ್ತಾ ಇದ್ದಾರೆ. ಅಂದ್ರೆ ನಮ್ಮ ಅನುಭವಕ್ಕೆ ಏನು ಬೆಲೆನೇ ಇಲ್ಲ ಏನು ಸರ್ ನಮಗೆ. ನಾವು ಈ 30 ವರ್ಷಗಳವರೆಗೆ, 25 ವರ್ಷಗಳವರೆಗೆ ಎಲ್ಲಾ ಶಿಕ್ಷಕರು ಒಳ್ಳೆಯ ಒಂದು ವಿದ್ಯಾರ್ಥಿಯನ್ನ ಪಡ್ಕೊಂಡು ನಾವೆಲ್ಲ ಬೋಧನೆ ಮಾಡಿರ್ತೀವಿ. ನಾವು ಯಾವುದಕ್ಕೂ ಕಮ್ಮಿ ಇಲ್ಲ. ಆದ್ರೆ ಇದೊಂದು C&R ತಿದ್ದುಪಡಿ ಆಗ್ಬಿಟ್ರೆ ನಾವು ಕೂಡ 1ರಿಂದ 7ಕ್ಕೆ ಬೋಧನೆ ಮಾಡ್ಬೋದು. ಆಮೇಲೆ ಉನ್ನತ ಶಿಕ್ಷಣ ಪಡೆದ, ಪದವಿ ಪಡೆದಂತರು ಹೈಸ್ಕೂಲಿಗೆ ಹೋಗ್ಬೋದು. ಆಮೇಲೆ ಭರ್ತಿ ನಿಂತಿದೆ ಇವಾಗ, HM ಭರ್ತಿ ನಿಂತಿದೆ. ಆ ಭರ್ತಿ ಕೂಡ ನಮಗೆ ನಮ್ಮ ಹಿರಿಯ ಶಿಕ್ಷಕರಿಗೆ ಬೇಕಾಗುತ್ತೆ ಸರ್. ದಯಮಾಡಿ ಇಂದಿನ ಒಂದು ನಮ್ಮ ಶಿಕ್ಷಣ ಸಚಿವರು ಆಗಮಿಸುತ್ತಿದ್ದಾರೆ, ನಮಗೆ ಭರವಸೆ ಇದೆ, ಅವ್ರು ಖಂಡಿತ ನಮ್ಮ ಸಮಸ್ಯೆಯನ್ನು ಬಗೆಹರಿಸ್ತಾರೆ ಅನ್ನೋದು ನಿಟ್ಟಿನಲ್ಲಿ ಬಂದಿದ್ವಿ. ಬೇಕೇ ಬೇಕು,
ಒಂದು ವೇಳೆ ನಿಮ್ ಬೇಡಿಕೆ ಈಡೇರದೆ ಹೋದ್ರೆ ಮುಂದಿನ ಕ್ರಮ ಏನ್ ಕೈಗೊಳ್ತೀರಾ?
ಸರ್, ಶಾಲೆಯನ್ನು ಬಂದ್ ಮಾಡಿ ನಾವು ಹೋರಾಟ ಮಾಡ್ತೀವಿ ಸರ್. ತರಗತಿಗಳನ್ನ ಬಹಿಷ್ಕಾರ ಮಾಡ್ತೀವಿ ನಾವು. ಖಂಡಿತವಾಗಿ ಎಲ್ಲ ಇಡೀ ರಾಜ್ಯಾದ್ಯಂತ ನಾವು ಶಾಲೆಗಳನ್ನ ಬಂದ್ ಮಾಡಿ ಹೋರಾಟಕ್ಕೆ ನಾವು ಕರೆ ಕೊಡ್ತೀವಿ ಸರ್ ನಾವೆಲ್ಲ. ಸರ್ ನಾವು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನ ತಾಲೂಕಿನಿಂದ ನಾವು ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾಗಿ.
ನಾವು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕಿಂದ ಬಂದಿದ್ದೇವೆ. ಇವತ್ತು ಇಡೀ ರಾಜ್ಯಾದ್ಯಂತ ಏನು ಎಲ್ಲ ಶಾಲೆಯ ಶಿಕ್ಷಕರು ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ಯಾಕೆ ಅಂದ್ರೆ ಇಡೀ ಸರ್ವಿಸಲ್ಲಿ ಸೇವಾವಧಿಯಲ್ಲಿ ಸಿಗ್ತಕ್ಕಂತಹ ಬಡ್ತಿಯನ್ನ ಒಂದೇ ಒಂದು ಕೇಡರನ್ನ ಮಾಡಿಕೊಂಡು ಇಡೀ ಇಷ್ಟು ಏನು 1,20,000 ನೌಕರರಿಗೆ ಅನ್ಯಾಯ ಆಗಿದೆ. ಯಾಕೆಂದ್ರೆ ನಾವು ನೇಮಕಾತಿ ಹೊಂದಿರತಕ್ಕಂಥ ಸಂದರ್ಭದಲ್ಲಿ 1ರಿಂದ 8ನೇ ತರಗತಿಗೆ ನಾವು ನೇಮಕಾತಿಯನ್ನು ಹೊಂದಿದ್ವಿ. ಆದ್ರೆ 2016ರಲ್ಲಿ ಒಂದು C&R rule ಅಂತೇಳಿ ಹೊಸ ರೂಲನ್ನು ತಂದು ಅಲ್ಲಿ GPT ಶಿಕ್ಷಕರು ಅಂತೇಳಿ ನೇಮಕ ಮಾಡಿಕೊಂಡು ಅಲ್ಲಿ ಯಾವುದೇ ಇಲಾಖೆಯಲ್ಲಿ ಪ್ರಮೋಷನ್ ಕೊಡ್ತಾ ಹೋಗ್ತಾರೆ ಸೇವಾವಧಿ ನಂತರ. ಆದ್ರೆ ನಮ್ಮ ಇಲಾಖೆಯಲ್ಲಿ 1ರಿಂದ 5ನೇ ತರಗತಿಗೆ ನಮಗೆ ಹಿಂಬಡ್ತಿ ಕೊಟ್ಟಂಗೆ ಆಗ್ತಾ ಇದೆ. ಹಾಗಾಗಿ ಇಂತಹ ಒಂದು ಅನ್ಯಾಯವನ್ನು ಪ್ರತಿಭಟಿಸಿ ಇಡೀ ರಾಜ್ಯಾದ್ಯಂತ ಎಲ್ಲ ಶಾಲೆಯ ಪ್ರಾಥಮಿಕ ಶಾಲಾ ಶಿಕ್ಷಕರು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಹೋರಾಟದಲ್ಲಿ ನಾವು ಭಾಗಿಯಾಗಿದ್ದೇವೆ. ಈ ಒಂದು ಹೋರಾಟದ ಮೂಲಕ ನಮ್ಮ ಸರ್ಕಾರ ಎಚ್ಚೆತ್ಕೊಂಡು ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನ್ಯಾಯವನ್ನು ಒದಗಿಸಬೇಕು. ಜೊತೆಗೆ 25, 30, 35 ವರ್ಷ ಸೇವೆಯನ್ನು ಸಲ್ಲಿಸಿರ್ತಕ್ಕಂತಹ ನಮ್ಮ ಹಿರಿಯ ಶಿಕ್ಷಕರುಗಳಿಗೆ ಬಡ್ತಿಯನ್ನು ಕೊಟ್ಟು ಅವರು ಮುಖ್ಯ ಗುರುಗಳನ್ನಾಗಿ ಮಾಡಬೇಕು. ಜೊತೆಗೆ ಇಲ್ಲಿ ಇರ್ತಕ್ಕಂಥ ಎಲ್ಲ ಶಿಕ್ಷಕರು ಕೂಡ ಬಡ್ತಿಯನ್ನು ಹೊಂದಿ ಅವರ ಸೇವಾವಧಿಯಲ್ಲಿ ಕನಿಷ್ಠ ಒಂದು ಬಡ್ತಿಯನ್ನಾದರೂ ತಗೊಳ್ಳುವಂತ ಅವಕಾಶವನ್ನ ಇವತ್ತು ಮಾನ್ಯ ಸಚಿವರು ಹಾಗೂ ಘನ ಸರ್ಕಾರ ಮಾಡಬೇಕು ಅಂತಕ್ಕಂಥ ಹಕ್ಕೊತ್ತಾಯವನ್ನ ಇಷ್ಟು ಜನಗಳ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ.
ಸರ್, ಎಲ್ಲೋ ಒಂದ್ ಕಡೆ ಮಲ್ತಾಯಿ ಧೋರಣೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದೌದೌದು,
ಸೊ ಅದು ನಿಮ್ ಕಡೆಯಿಂದ ಬರ್ತಿದೆ, ಸರ್ಕಾರದ ಕಡೆಯಿಂದ ಬರ್ತಾ ಇದೆಯಾ ಸರ್ ಇದು?
ಇದು ಆಕ್ಚುಲಿ ಸರ್ಕಾರ ಮತ್ತು ನಮ್ಮ ಕಡೆ ಅನ್ನೋದಕ್ಕಿಂತಲೂ ಅಲ್ಲಿ ತಿದ್ದುಪಡಿ ಆಗಿದೆ ಸರ್. ಒಂದು C&R rule ಅಂತಕ್ಕಂಥ ತಿದ್ದುಪಡಿಯಾಗಿ ನಮ್ಮಲ್ಲಿ ಒಂದು ರೂಲ್ ಇತ್ತು, 1ರಿಂದ 7ನೇ ತರಗತಿ ಮತ್ತೆ 8ರಿಂದ 10ನೇ ತರಗತಿ ಅಂತೇಳಿ. ಆದ್ರೆ ಇವೆರಡೂ ಕೇಡರ್ ನಡುವೆ ಒಂದು 6ರಿಂದ 8ನೇ ತರಗತಿ GPT ಶಿಕ್ಷಕರು ಅಂತೇಳಿ ಕೇಡರನ್ನ ಮಾಡಿದ್ದಾರೆ. ಆ ಕೇಡರಿಂದ ಆಗಿರ್ತಕ್ಕಂಥ ಅನ್ಯಾಯ ನಮಗೆ ಬಹಳ ಆಗ್ತಾ ಇದೆ. ಹಾಗಾಗಿ ಆ ಒಂದು C&R rule ಅನ್ನ ತಿದ್ದುಪಡಿ ಮಾಡೋದ್ರ ಮೂಲಕ ನಮಗೆ ಜ್ಯೇಷ್ಠತೆಯನ್ನ ಕೊಡಬೇಕು. ಅದನ್ನ ಜೊತೆಗೆ ನಾವೀಗ ಆಲ್ರೆಡಿ ಏನ್ ಮಾಡಿರ್ತಕ್ಕಂಥ ಸೇವೆಯನ್ನ ಅದನ್ನು ಪರಿಗಣಿಸಿ ನಮ್ಮನ್ನು ವಿಲೀನ ಮಾಡಿ ಹೈಸ್ಕೂಲಿಗೆ ಮತ್ತು ಈಗಾಗಲೇ ಸರ್ವಿಸ್ ಅನ್ನು ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಹಿರಿಯ ಶಿಕ್ಷಕರಿಗೆ ಮುಖ್ಯ ಗುರುಗಳಾಗಿ ಬಡ್ತಿಯನ್ನು ಕೊಡ್ಬೇಕಂತಕ್ಕಂಥದ್ದು ನಮ್ಮ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆ ಆಗಿದೆ.
ಸರ್, ನಿಮ್
ನಮ್ಮ ಶಿಕ್ಷಕ ವರ್ಗದಲ್ಲಿ MA, M.Ed, PhD, ಅನಂತರ BA, B.Ed ಮಾಡಿರುವಂತ ಎಲ್ಲಾ ಶಿಕ್ಷಕ ವರ್ಗ ಇದೆ. ಅವರೆಲ್ಲ 25ರಿಂದ 30 ವರ್ಷ ಬರೀ ಪ್ರಾಥಮಿಕ ಶಿಕ್ಷಕರಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಈ ಒಂದು ಬಡ್ತಿಯನ್ನು ಕೊಟ್ಟು ವರ್ಷ ಒಂದು ಅವರ ಸೇವೆಯಲ್ಲಿ ಒಂದು ಸಾರಿನಾರ ಬಡ್ತಿ ಕೊಟ್ಟರೆ ಸರಿಯಾಗುತ್ತೆ ಅನ್ನೋ ಒಂದು ಈ ಒಂದು ಮುಷ್ಕರದ ಉದ್ದೇಶ ಆಗಿದೆ sir.
Okay sir, okay.
Sir, ಪಕ್ಷವನ್ನು ಮಾಡಲಿ. 2016-17ನೇ ಸಾಲಿನಲ್ಲಿ ತಿದ್ದುಪಡಿ ಆಗಿದೆ ಸರ್ C&R rules. ಆದ್ರೆ ಪೂರ್ವಾನ್ವಯ ಮಾಡ್ತಕ್ಕಂಥ ಅವಶ್ಯಕತೆ ಏನಿತ್ತು? 25 ವರ್ಷ, 30 ವರ್ಷ, 32 ವರ್ಷ, 35 ವರ್ಷ ಸರ್ವಿಸ್ ಮಾಡಿರ್ತಕ್ಕಂಥವ್ರು ಸಹ ಪ್ರಮೋಷನ್ ಇಲ್ದನೆ ಸಹ ಶಿಕ್ಷಕರಾಗಿಯೇ ನಿವೃತ್ತಿಯನ್ನು ಹೊಂದ್ತಾ ಇದ್ದಾರೆ. ಇದು ಸರ್ಕಾರ ಮಾಡಿರ್ತಕ್ಕಂಥ ಅನ್ಯಾಯ. ಎಲ್ಲ ಸರ್ಕಾರದ ಯಾವುದೇ ಇಲಾಖೆಯಲ್ಲಿ ಹಿಂಬಡ್ತಿ ಇಲ್ದ ಇರ್ತಕ್ಕಂಥದ್ದು ಏಕೈಕ ಇಲಾಖೆ ಅಂತ ಹೇಳಿದ್ರೆ ಇದೆ ಶಿಕ್ಷಣ ಇಲಾಖೆ. ನಮಗೆ ಹಿಂಬಡ್ತಿಯನ್ನು ಕೊಟ್ಟು ಘೋರವಾಗಿರ್ತಕ್ಕಂಥ ಅನ್ಯಾಯವನ್ನು ಮಾಡಿದ್ದಾರೆ. ಅದಕ್ಕೋಸ್ಕರ ನಾವು ಹೋರಾಟಕ್ಕೆ ಬಂದಿದ್ದೀವಿ. ಇದು ಈ ಹಂತದಲ್ಲೇ ನಿಲ್ಲಲ್ಲ. ನಂತರ 17ನೇ ತಾರೀಕಿನಿಂದ ಇವ್ರೇನಾದ್ರೂ ಈ ಒಂದು ಹೋರಾಟಕ್ಕೆ ಮಣಿದೇ ಇದ್ರೆ 17ನೇ ತಾರೀಕಿನಿಂದ ರಾಜ್ಯಾದ್ಯಂತ 6ನೇ ತರಗತಿಯಿಂದ ಎಲ್ಲಾ ತರಗತಿಗಳನ್ನ 1ರಿಂದ 5ಕ್ಕಂತ ಹೇಳ್ತಾ ಇದ್ದಾರೆ ನಮಗೆ. ಆದ್ರೆ 6ನೇ ತರಗತಿಯಿಂದ ಯಾವುದೇ ತರಗತಿಯನ್ನ ತಗೊಳ್ಳದೆ ಬಹಿಷ್ಕಾರ ಮಾಡಿ ನಾವು ಮುಂದಿನ ವಿವಿಧ ರೂಪದಲ್ಲಿ ನಾವು ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ. ಇದು ಒಂದು ಹೋರಾಟ, ಮಾಡು ಇಲ್ಲವೇ ಮಾಡಿ. ಯಾವುದೇ ಕಾರಣಕ್ಕೂ ಈ ಸರ್ಕಾರವನ್ನು ಏನು ಮೂಗಿಗೆ ತುಪ್ಪ ಹಚ್ತಕ್ಕಂತ ಸುಮ್ಮನೆ ಏನು ಹೇಳ್ತಾ ಇದೆಯಲ್ಲ, ಅದಕ್ಕೆ ನಾವು ಬಗ್ಗಲ್ಲ, ಹೋರಾಟವನ್ನ ಮುಂದುವರಿಸೇ.
ನಿಯಮವನ್ನು ಜಾರಿಗೆ ತಂದ್ರು. ಆ ನಿಯಮದ ನಂತರ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ನಾವು 1ರಿಂದ 7ನೇ ತರಗತಿ ಅಪಾಯಿಂಟ್ ಅಂತ ಶಿಕ್ಷಕರನ್ನ ಹಿಂಬಡ್ತಿಗೊಳಿಸಿದ್ದಾರೆ. ಇದುವರೆಗೆ ಕರ್ನಾಟಕ ಸರ್ಕಾರದಲ್ಲಿ ಯಾವುದೇ ವೃಂದ ನೇಮಕಾತಿ ನಿಯಮಗಳು ಯಾವುದೇ ಇಲಾಖೆಯಲ್ಲಿ ಜಾರಿಗೆ ತಂದರೂ ಕೂಡ ಅದನ್ನ ಪೂರ್ವಾನ್ವಯಗೊಳಿಸೋದಿಲ್ಲ. ಆದ್ರೆ ವಿಶೇಷವಾಗಿ ನಮ್ಮ ಪ್ರಾಥಮಿಕ ಶಿಕ್ಷಣದಲ್ಲಿ ಪೂರ್ವಾನ್ವಯಗೊಳಿಸಿ ನಮ್ಮನ್ನು ಹಿಂಬಡ್ತಿ ಮಾಡಿದ್ದಾರೆ. ಇದಾಗಿರ್ತಕ್ಕಂಥ ಘೋರ ಅನ್ಯಾಯ. ಜೊತೆಗೆ ಏನು ಹೊಸ ನೇಮಕಾತಿ ಮಾಡ್ತಾ ಇದ್ದಾರೆ, ಅದಕ್ಕೆ ನಿಗದಿ ಮಾಡಿರ್ತಕ್ಕಂಥ ವಿದ್ಯಾರ್ಹತೆ ಏನಿದೆ, ಏನೋ ಎನಿ ಡಿಗ್ರಿ ಮತ್ತೆ D.Ed B.Ed ನಿಗದಿ ಮಾಡಿದ್ದಾರೆ. ಆ ತರ ಮಾಡಿರ್ತಕ್ಕಂಥ ಅದಕ್ಕಿಂತ ಹೆಚ್ಚಿನ ವಿದ್ಯಾರ್ಹತೆ ಮಾಡಿರ್ತಕ್ಕಂಥ ಶಿಕ್ಷಕರು ಸುಮಾರು 50,000 ಶಿಕ್ಷಕರು ಈಗಾಗಲೇ ಶಿಕ್ಷಣ ಇಲಾಖೆಯಲ್ಲಿ ಇದ್ದೀವಿ. ನಾವು 20-30 ವರ್ಷಗಳ ಸೇವಾನುಭವನ ಹೊಂದಿದ್ದೇವೆ. ಆಗಿದ್ರು ಸಹ ಸರ್ಕಾರ ನಮಗೆ ಘೋರ ಅನ್ಯಾಯವನ್ನ ಮಾಡಿದೆ. ನಾವೊಂದು ಸ್ಪಷ್ಟಪಡಿಸ್ತೇವೆ, ನಮ್ಮ ಈ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸೋದ್ರಿಂದ ಸರ್ಕಾರಕ್ಕೆ ಯಾವುದೇ ರೀತಿ ಆರ್ಥಿಕ ಹೊರೆ ಉಂಟಾಗೋದಿಲ್ಲ. ಆದ್ರೆ ಇದು ಸರ್ಕಾರ ಏನಾಗಿದೆ ಅಂದ್ರೆ, ಇಲ್ಲಿ IAS ಅಧಿಕಾರಿಗಳು ಮತ್ತೆ ಕೆಲವು ಮಿನಿಸ್ಟರ್ಗಳು ಪ್ರತಿಷ್ಠೆ ಪ್ರಶ್ನೆಯಾಗಿ ತೆಗೆದುಕೊಂಡು ನಮ್ಮನ್ನ ಹಿಂಬಡ್ತಿ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇನ್ ಮುಂದೆ ನಾವು ಇದುವರೆಗೆ ನಾವು ಮನವಿಯನ್ನ ಕೊಟ್ಟು ಕೊಟ್ಟು ಸಾಕಾಗಿದೆ. ಇನ್ ಮುಂದೆ 6, 7, 8ನೇ ತರಗತಿಗಳ ಯಾವುದೇ ಬೋಧನೆಯನ್ನ ಮುಂದೆ ಮಾಡೋದಿಲ್ಲ. ಅದು ಸಂಬಂಧಪಟ್ಟಂತ ಹಾಜರಾತಿ ಆಗ್ಬೋದು, ಬಿಸಿ ಊಟ ಆಗ್ಬೋದು, ಅದಕ್ಕೆ ಸಂಬಂಧಪಟ್ಟಂತ ಪಠ್ಯಪುಸ್ತಕ, ಸೈಕಲ್ ವಿತರಣೆ, ಪಠ್ಯಪುಸ್ತಕ ಯಾವುದನ್ನು ಕೂಡ ಇನ್ ಮುಂದೆ ಮಾಡೋದಿಲ್ಲ ಅಂತ ಇದು ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಇದು ನಿರ್ಣಾಯಕ ಹಂತ ಆಗಿದೆ. ಈ ಸಂದರ್ಭದಲ್ಲಿ ನಾವು ಈಗಾಗಲೇ ನಾವು ಟ್ರಾನ್ಸ್ಫರ್ಗೆ ವೇಕೆನ್ಸಿ ಜಾಗ ಇಲ್ಲ ನಮಗೆ, ಪ್ರಮೋಷನ್ ಇಲ್ಲ ನಮಗೆ. ಇಷ್ಟೊಂದು ಸೇವೆಯನ್ನು ಸಲ್ಲಿಸಿದ್ರು ಕೂಡ ಇಷ್ಟ ಘೋರ ಅನ್ಯಾಯ ಆಗಿದೆ. ದಯವಿಟ್ಟು ಸರ್ಕಾರ ಇದನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡಲೇ ಬಗೆಹರಿಸಬೇಕಂತ ಮನವಿ ಮಾಡ್ತೇವೆ.